ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ.
ನಾವು ಈಗ ಪ್ರಕೃತಿಯ ಪಾಠದಲ್ಲಿ ಅವಧೂತ ಇಪ್ಪತ್ನಾಲ್ಕು ಜನಗಳಿಂದ ಏನನ್ನು ಕಲಿತ ಪಾಠ ಅನ್ನೋದನ್ನು ರಾಜನಿಗೆ ವಿಸ್ತಾರವಾಗಿ ಹೇಳ್ತಿರೋದನ್ನು ನೋಡ್ತಾ ಇದ್ದೀವಿ. ಅದರಲ್ಲಿ ನಾವು ಪಂಚಭೂತಗಳನ್ನು ನೋಡಿದ್ದೇವೆ, ಸೂರ್ಯನ ನೋಡಿದ್ವಿ, ಚಂದ್ರನಿಂದ ಕಲಿತ ಪಾಠ ಏನು ಅಂತ ನೋಡಿದ್ವಿ. ಮುಂದೆ ಅವಧೂತ ಹೇಳ್ತಾನೆ, ನಾನೊಂದು ಪಾರಿವಾಳದಿಂದ ಪಾಠ ಕಲಿತೆ ಅಂತ. ಏನು ಕಲಿತ ಪಾಠ ಪಾರಿವಾಳದಿಂದ? ನೀವು ಗೊತ್ತಿದ್ದರೆ ಪಾರಿವಾಳ, ಒಂದು ಪಾರಿವಾಳ ಸತ್ತರೆ ಅದರ ಸಂಗಾತಿ ಜೊತೆಯಾಗಿರುವಂಥ ಪಾರಿವಾಳ ಮ್ಯಾಕ್ಸಿಮಮ್ ಒಂದು ತಿಂಗಳೊಳಗಡೆ ಸತ್ತು ಹೋಗುತ್ತೆ. ಅದೂ ಇದು ಪ್ರಕೃತಿಯ ನಿಯಮ ಇದು. ಸೊ ಒಂದು ಪಾರಿವಾಳದ ಸಂಗಾತಿ ಸತ್ತರೆ ಒಂದು ತಿಂಗಳಲ್ಲಿ ಅದರ ಇನ್ನೊಂದು ಸಂಗಾತಿ ಪಾರಿವಾಳವೂ ಸತ್ತು ಹೋಗುತ್ತೆ. ಅಂದರೆ ಇದರಿಂದ ಅವನು ಏನು ಹೇಳ್ತಿದ್ದಾನೆ ಅಂದರೆ, ಸಂಸಾರ ಅಂದರೆ ಇದು ಭವಸಾಗರ, ಇಲ್ಲಿ ಇದ್ದು ದಯಿಸೋದು ಬಹಳ ಕಷ್ಟ. ಬರೀ ಸಂಸಾರದಲ್ಲಿ ಮುಳುಗಿದ್ರೆ ಮೆಟೀರಿಯಲಿಸ್ಟಿಕ್ ವರ್ಲ್ಡಲ್ಲಿ ಭಗವಂತನನ್ನು ಸೇರೋದು ಕಷ್ಟ. ಹಾಗಾಗಿ ನನಗೆ ಸಂಸಾರದ ಜಂಜಾಟವೇ ಬೇಡ ಪಾರಿವಾಳದ ಥರ ಅಥವಾ ಬೇರೆ ಯಾರದ್ದೇ ಥರ. ಅದರಿಂದ ನಾನು ಮದುವೆಯೂ ಆಗಿಲ್ಲ, ಸಂಸಾರವೂ ಇಲ್ಲ, ನನಗೆ ಒಬ್ಬನೇ ಇದ್ದೀನಿ ಆನಂದವಾಗಿ ಅನ್ನೋದನ್ನು ಹೇಳ್ತಾನೆ. ಇದನ್ನು ನಾವು ನೋಡುವಾಗ ಮತ್ತೊಂದು ನಮಗೆ ಕತೆ ನೆನಪಾಗೋದು ಯಾವುದಪ್ಪ ಅಂದರೆ ಗಜೇಂದ್ರ ಮೋಕ್ಷ. ಗಜೇಂದ್ರ ಮೋಕ್ಷದಲ್ಲೂ ಅಷ್ಟೇ, ಆನೆ ಎಲ್ರಿಗೂ ಗೊತ್ತಿರೋದು ಮೇಲ್ಗಡೆ ಇರುವಂಥ ಕತೆ, ಮೇಲ್ಭಾಗಕ್ಕೆ ಕಾಣುವಂಥದ್ದು. ನಾನಾಗಲೇ ಹೇಳಿದ್ದೆ, ಕೆಲವು ನೇರ ಮೀನಿಂಗ್ ಇರುತ್ತೆ, ಕೆಲವು ಗುಹ್ಯ ಭಾಷೆಯಲ್ಲಿರುತ್ತೆ ಅಂತ. ಇದರ ಒಳ ಅರ್ಥ ನೋಡಿದ್ರೆ ಅದು ಬರೀ ಗಜೇಂದ್ರನ ಕಥೆಯಲ್ಲ, ಗಜೇಂದ್ರನ ಮೋಕ್ಷದ ಕಥೆಯಲ್ಲ, ನಮ್ಮ ನಿಮ್ಮೆಲ್ಲರ ಮೋಕ್ಷದ ಕಥೆ ಅದು. ಅವನು ಇಂದ್ರದ್ಯುಮ್ನ ರಾಜ ಎಲ್ಲವನ್ನೂ ಬಿಟ್ಟು ಸರ್ವಸಂಗ ಪರಿತ್ಯಾಗಿಯಾಗಿ ಕಾಡಿಗೆ ಬಂದು ತಪಸ್ಸಿಗೆ ಕೂತ್ರೆ, ಬೆನ್ನ ಹಿಂದೆ ಬಂದ ಋಷಿಗಳು ಕಾಣದೇ ಇದ್ದಾಗ, ತಪಸ್ಸಿನಲ್ಲಿ ಕೂತಿದ್ದಾಗ, ನೀನು ಎದ್ದು ನಿಲ್ಲಿಲ್ಲ, ತಿಳಿದವರು ಬಂದಾಗ, ಗುರುಗಳು ಬಂದಾಗ ಅಂಥೇಳಿ ಕೋಪಗೊಂಡು ಋಷಿಮುನಿಗಳು ಶಾಪ ಕೊಡ್ತಾರೆ ಅವನಿಗೆ. ಇಲ್ಲಿ ಋಷಿಮುನಿಗಳ ಶಾಪ, ಕೋಪ ಇರೋದು, ಶಾಪ ಕೊಡೋದು ಎರಡೂ ಅದು ಇನ್ನೊಬ್ಬನ ಉದ್ಧಾರಕ್ಕೋಸ್ಕರವಾಗಿ, ಅದರಿಂದೇನೂ ದೇವರ ಆಟ ಇರುತ್ತೆ. ಶಾಪ ಕೊಟ್ಟಾಗ ಅವನು ಆನೆಯಾಗಿ ಹುಟ್ಟುತ್ತಾನೆ. ತನ್ನ ಎಲ್ಲ ಜ್ಞಾನವನ್ನು ಮರೆತು ಅಜ್ಞಾನಿಯಾಗಿ ಆನೆಯಾಗಿ ಹುಟ್ಟಿ ಬೇರೆ ಆನೆಗಳ ಹಿಂಡಿನ ಜೊತೆ ಸಂತೋಷವಾಗಿ ಖುಷಿಯಾಗಿ ಇದೇ ನನಗೆ ಸಂಸಾರ, ಇದೇ ನನಗೆ ಸ್ವರ್ಗ ಅಂದ್ಕೊಂಡು ತೇಲಾಡ್ತಾ ಇರಬೇಕಾದ್ರೆ ಒಂದು ಕ್ಷ ಸ್ವಲ್ಪ ದಿನದಲ್ಲಿ ನೀರು ಸಿಗಲ್ಲ ಕುಡಿಯೋದಕ್ಕೆ, ಸ್ವಲ್ಪ ಬರಗಾಲದ ಥರ ಆಗಿ ನೀರು ಹುಡುಕ್ತಾ ಹುಡುಕ್ತಾ ಆನೆ, ಆ ಆನೆ ಮತ್ತು ಅವನ ಸಂಸಾರ ಪೂರ್ತಿ ಹಿಂಡು, ಆನೆಯ ಹಿಂಡು ಬರುತ್ತವೆ. ಅಲ್ಲಿ ಒಂದು ಕೊಳ ಕಾಣುತ್ತೆ. ಆ ಕೊಳದಲ್ಲಿರೋ ನೀರು ಬಹಳ ಅದ್ಭುತವಾದ ರುಚಿನೂ ಇರುತ್ತೆ.
ಖುಷಿಯಾಗ್ಬಿಡುತ್ತೆ ಈ ಆನೆಗಳಿಗೆ ಮತ್ತು ಆನೆಗೆ, ಆ ಗಜೇಂದ್ರನಿಗೆ. ನೀರಲ್ಲಿ ಇಳಿದು ಆಟವನ್ನು ಆಡಿ ನೀರೆಲ್ಲ ಕುಡಿದು ಸಂಸಾರದವರೆಲ್ಲ, ಆನೆಯ ಹಿಂಡಿನವರೆಲ್ಲ ಆಚೆ ಬರ್ತಾರೆ. ಆದರೆ ಈ ಗಜೇಂದ್ರನನ್ನು ಒಂದು ಮೊಸಳೆ ಕಾಲು ಹಿಡಿಯುತ್ತೆ. ಏನು ಮಾಡಿದ್ರೂ ಬಿಡಿಸ್ಕೊಳ್ಳಿಕ್ಕಾಗೋದಿಲ್ಲ. ಸಂಸಾರದವರೆಲ್ಲ ಹಿಂಡು, ಆನೆಯ ಹಿಂಡು, ಹೆಂಡತಿ, ಅಣ್ಣ, ತಮ್ಮ ಯಾರ್ಯಾರು ಇರ್ತಾರೋ ಎಲ್ಲರೂ ಬಂದು ಎಳೆಯೋಕ್ಕೆ ಪ್ರಯತ್ನ ಪಡ್ತಾರೆ ಆನೆಯನ್ನು. ಏನು ಮಾಡಿದ್ರೂ ಅತಿ ಬಲಿಷ್ಠವಾದ ಪ್ರಾಣಿ ಆದರೂ ಅಲ್ಲಿಂದ ಎಳೆಯೋಕ್ಕಾಗಲ್ಲ ಆನೆಯನ್ನು. ಓ, ಇಷ್ಟೇ ನಮ್ಮದು, ನಮ್ಮ ಕೈಲಾಗೋದು ಅಂತ ಎಲ್ಲ ಅವರವರ ಹಿಂದಿಂದಕ್ಕೆ ಹೊಟ್ಟೋಗ್ತವೆ. ಗಜೇಂದ್ರ ಈ ಮೊಸಳೆಯ ಜೊತೆ ಸುಮಾರು ಒಂದು ಸಾವಿರದ ನೂರು ವರ್ಷಗಳ ಕಾಲ ಯುದ್ಧವನ್ನು ಮಾಡಿ ಕೊನೆಗೆ ಆಗದಿರ ಚೀರುತ್ತೆ, ಅದು ಆರ್ತನಾದವನ್ನು ಮಾಡುತ್ತೆ. ಆದರೆ ನಮಗದು ಆರ್ತನಾದ ಅಂತ ಕೇಳಿಸುತ್ತೆ. ಆದರೆ ಅದಕ್ಕೆ ಆ ಸಮಯಕ್ಕೆ ಪೂರ್ವಜನ್ಮದ ಜ್ಞಾನ ಬಂದಿರುತ್ತೆ. ಅವನು ಇಂದ್ರದ್ಯುಮ್ನಾಗಿದ್ದ, ಹೇಗೆ ದೇವರ ಇದ್ರ ಕಡೆ ಇದ್ದ ಅಂಥೇಳಿ ಅದು ಭಗವಂತನ ಪ್ರಾರ್ಥನೆ ಆಗಿರುತ್ತೆ. ಸೊ ಅದನ್ನು ಕೇಳಿದ ತಕ್ಷಣ ನಾರಾಯಣ ಅಖಿಲಗುರೋ ಭಗವನ್ ನಮಸ್ತೆ ಅಂತ ಪ್ರಾರ್ಥನೆ ಮಾಡುತ್ತೆ. ಕೂಡಲೇ ಭಗವಂತ ಗರುಡಾರೂಢನಾಗಿ ಬಂದು ಚಕ್ರವನ್ನು ಬಿಟ್ಟು ಮೊಸಳೆಯನ್ನು ಸೀಳಿ ಆನೆಯನ್ನು ಬದುಕಿಸ್ತಾನೆ. ಶಾಪ ಏನಂದರೆ, ಸುದರ್ಶನ ಚಕ್ರ ತಾಕಿದ ತಕ್ಷಣ ಶಾಪ ವಿಮೋಚನೆ ಅಂತ ಆನೆಗೂ ಇರುತ್ತೆ, ಮೊಸಳೆಗೂ ಇರುತ್ತೆ. ಇಬ್ಬರೂ ಗಂಧರ್ವರು. ಮೊಸಳೆಯೂ ಒಂದು ಗಂಧರ್ವನಾಗಿ ಗಂಧರ್ವ ಲೋಕಕ್ಕೆ ಹೋಗುತ್ತೆ. ಆದರೆ ಇಂದ್ರದ್ಯುಮ್ನನನ್ನು ಮಾತ್ರ ಸ್ವಯಂ ಭಗವಂತ ವೈಕುಂಠಕ್ಕೆ ಕರ್ಕೊಂಡು ಹೋಗ್ತಾನೆ ಗರುಡನ ಮೇಲೆ ಅವನನ್ನು ಕೂಡಿಸ್ಕೊಂಡು. ಇದು ಗಜೇಂದ್ರನ ಮೋಕ್ಷ. ನಮಗೂ ಇದೇ ಆಗಬೇಕಾಗಿರೋದು. ನಾವು ಆ ಸಂಸಾರ ಸಾಗರದ, ಈ ಸಂಸಾರ ಸಾಗರದಲ್ಲಿ ಆ ಕೊಳ ಅಂತ ತಿಳಿದು ಅಲ್ಲಿರೋಷ್ಟು ರುಚಿಯಾದ ನೀರಾಗಲಿ, ತಿಂಡಿ ಆಗಲಿ, ಮೆಟೀರಿಯಲಿಸ್ಟಿಕ್ ವೆಲ್ತ್ ಆಗಲಿ ಇನ್ನೊಂದಿಲ್ಲ ಅಂತ ಒದ್ದಾಡ್ತಾ ಇರ್ತೀವಿ ಇದರಲ್ಲೇ ಬಿದ್ದು. ಕೊನೆಗೆ ಇದರಲ್ಲಿ ಏನು ಹೇಳುತ್ತೆ, ನಾವು ಹೋಗೋ ಕಾಲಕ್ಕೆ ಹೆಂಡತಿ, ಅಣ್ಣ, ತಮ್ಮ, ಅಪ್ಪ, ಅಮ್ಮ, ಫ್ರೆಂಡ್ಸು ಯಾರೂ ಬಂದು ನಮ್ಮನ್ನು ಎಳೆದು ಆ ಸಾಗರದಿಂದ ದಡಕ್ಕೆ ತಂದು ಬಿಡೋಕ್ಕಾಗೋದಿಲ್ಲ. ನಾವಾಗ ನಾವೇ ಬರಬೇಕು ಅಲ್ಲಿಗೆ. ಅದಕ್ಕೋಸ್ಕರವಾಗಿ ಕೊನೆ ಕಾಲದಲ್ಲಿ ಆ ದಡಕ್ಕೆ ನಾವು ಸೇರಬೇಕು ಅಂದರೆ ನಮಗೆ ಭಗವಂತನ ನಾಮಸ್ಮರಣೆ ಮುಖ್ಯ. ಅದನ್ನೇ ಹೇಳಿದ್ರು ಎಲ್ರೂ, ಆಚಾರ್ಯರು ಹೇಳಿದ್ರು, ಸಂತತಂ ಚಿಂತೆಯೇನಂತಂ ಅಂತ್ಯಕಾಲೇ ವಿಶೇಷತಃ. ಯಾರಿಗೆ ಸಾಯುವ ಕಾಲಕ್ಕೆ ಭಗವಂತನ ಹೆಸರು ಬಾಯಿನಲ್ಲಿ ಬರುತ್ತೆ ಅವನದ್ದು ಮೋಕ್ಷ ಅಂತ. ಅದಾಗಬೇಕಾದ್ರೆ ಸುಮ್ಮನೆ ಆಗೋದಿಲ್ಲ, ಹೇಳಕ್ಕೆ ಬಹಳ ಸುಲಭವಾಗಿದೆ ಅದು. ಈಗ ಒಂದು ಎಕ್ಸಾಮಿಗೆ ಬರೀಬೇಕು ಅಂತಂದ್ರೇ ನಾವು ಒಂದು ವರ್ಷ ಎಲ್ಲ ಓದ್ಬಿಟ್ಟು ಅಲ್ಲಿ ಹೋಗಿ ಕೂತ್ಕೊಂಡು ಅದು ತಿಣ್ಕಾಡಿ ಕೊನೆಗೆ ಎಷ್ಟೋ ತಪ್ಪು ಎಷ್ಟೋ ಸರಿ ಮಾಡಿ ಬರ್ತೀವಿ. ಹಾಗಿರೋವಾಗ ಇಡೀ ಜನ್ಮ ನಾನು ಮಾಡಬಾರದು ಮಾಡಿ ಕೊನೆಗೆ ನಾನು ಸಾಯೋ ಕಾಲಕ್ಕೆ ಮಾತ್ರ ದೇವರ ಹೆಸರು ಹೇಳ್ಬಿಡ್ತೀನಪ್ಪ ಅಂದರೆ ಗ ಜ್ಞಾಪಕ ಬರಲ್ಲ ಅದು. ಎಷ್ಟೋ ಜನ ನೋಡಿದ್ದೀವಿ, I C ಯುನಲ್ಲಿ ಹೋಗಿದ್ದಾರೆ, ಜ್ಞಾನ ಇಲ್ದಿರ ಪ್ರಾಣ ಹೋಗಿದೆ, ಎಷ್ಟೋ ತಿಂಗಳುಗಳು ಕೋಮಾಲಿದ ಪ್ರಾಣ ಹೋಗಿವೆ. ಅಷ್ಟು ಸುಲಭ ಅಲ್ಲ ಅದು ದೇವರ ಹೆಸರು ಸಾಯೋ ಕಾಲಕ್ಕೆ ಬರೋಕ್ಕೆ. ಅದನ್ನು ಮೊದಲಿಂದ ಟ್ಯೂನ್ ಮಾಡಬೇಕು. ಎದ್ದಾಗ, ಕೂತಾಗ, ನಿಂತಾಗ, ಕಾಫಿ ಕುಡಿಯೋವಾಗ, ನೀವು ನೀರು ಕುಡಿಯೋವಾಗ, ಯಾ ಎದ್ದಾಗ ಅದನ್ನೇ ದಾಸರು ಹೇಳಿದರು, ಕಣ್ಣು ಕೈ ಕಾಲು ಕಿವಿ ನಾಲಿಗೆ ಇರಲಿಕ್ಕೆ ಕೃಷ್ಣ ಎನಬಾರದೆ ಅಂತ. ಕಷ್ಟದಲ್ಲಿರಲಿ, ನಷ್ಟದಲ್ಲಿರಲಿ, ಇಷ್ಟಪಡುವ ಜಾಗದಲ್ಲಿರಲಿ ಕೃಷ್ಣ ಎನಬಾರದೆ ಅಂದರು.
ಹಾಗಾಗಿ ಎಲ್ಲಿ ಮೊದಲಿಂದ ನಾವು ಟ್ಯೂನ್ ಮಾಡ್ತಾ ಇದ್ದರೆ ಕೊನೆಯಲ್ಲಿ ಬಂದರೂ ಬರಬಹುದು, ಬರುತ್ತೆ ಅನ್ನೋ ಗ್ಯಾರಂಟಿ ಇಲ್ಲ. ಅವರವರ ಜೀವ ಸ್ವಭಾವ, ಅವರವರ ಯೋಗ್ಯತೆಗೆ ತಕ್ಕಂತೆ, ಅವರವರ ಸಾಧನೆಗೆ ತಕ್ಕಂತೆ ಒಂದು ಕ್ಷಣ ಬಂದರೂ ಬರಬಹುದು ನೆನಪು. ಅದನ್ನು ನಾವು ಈಗಲಿಂದ ಟ್ಯೂನ್ ಮಾಡಬೇಕು. ಇದೇ ಗಜೇಂದ್ರನ ಮೋಕ್ಷ, ಹೀಗೆ ನಮ್ಮ ಮೋಕ್ಷವೂ ಕೂಡ. ಹಾಗಾಗಿ ಸಂಸಾರ ಅನ್ನೋದು ಎಷ್ಟರ ಮಟ್ಟಿಗೆ ನಮಗೆ ಸುಳಿ ಕಾಲು ಹಿಡ್ಕೊಂಡಿರುತ್ತೆ ಅಂದರೆ ಏನು ಮಾಡಿದ್ರೂ ಅದರಿಂದ ಆಚೆ ಬರೋಕ್ಕಾಗಲ್ಲ, ಜನ್ಮ ಜನ್ಮಾಂತರಕ್ಕೂ ಬರೋಕ್ಕಾಗೋದಿಲ್ಲ. ಅದರಿಂದ ಬರಬೇಕಾದ್ರೆ ಒಂದೇ ಒಂದು ಭಗವನ್ ನಾಮಸ್ಮರಣೆ, ಇದನ್ನು ಮಾಡಬೇಕು ಅಂತ ಹೇಳ್ತಾ ಪಾರಿವಾಳದಿಂದ ಏನು ಪಾಠ ಅವಧೂತ ಕಲಿತ ಅನ್ನೋದನ್ನು ಹೇಳ್ತಾ ಇವತ್ತಿನ ಚಿಂತನವನ್ನು ಉಪಸಂಹಾರ ಮಾಡೋಣ. ಕೃಷ್ಣಾರ್ಪಣ.